ಹಾಯ್ ಎಲ್ರಿಗೂ ನಮಸ್ಕಾರ. ಸ್ಯಾಂಡಲ್ವುಡ್ನ ಪ್ರತಿನಿತ್ಯದ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ.
ಬಂಧುಗಳೇ, ಸುಮಾರು ಎರಡು ಎರಡೂವರೆ ವರ್ಷದ ಹಿಂದೆ ಹರಿಕೃಷ್ಣ ನನ್ನ ಹತ್ರ ಈ ತರಹದ ಒಂದು ಕತೆ ಮಾಡೋಣ ಅಂತ ಮಾತಾಡಿದಾಗ ಅದಕ್ಕಾಗಿ ಸಂಶೋಧನೆ ಮಾಡೋದಕ್ಕೆ ಶುರು ಮಾಡಿದ್ವಿ. ಚಳ್ಳಕೆರೆಯಿಂದ ಚಿತ್ರದುರ್ಗದವರೆಗೂ ಇದ್ದ ಗಾಣಗಳನ್ನು ಹುಡುಕೊಂಡು ಓಡಾಡಿದ್ವಿ. ಕಾಸರಗೋಡಿನಿಂದ ಸುಮಾರು ಕಾರ್ಕಳದವರೆಗೆ ಎಲ್ಲೆಲ್ಲಿ ಗಾಣಗಳಿದ್ವೋ ಅವನ್ನೆಲ್ಲ ಖುದ್ದಾಗಿ ಹೋಗಿ ಅವ್ರ ಜೊತೆಗೆ ಮಾತುಗಳನ್ನು ಆಡಿದ್ವಿ. ದೊಡ್ಡ ಜರ್ನಿ ಅದು. ಆಗ ಈ ಸಿನಿಮಾ ಯಾರು ಮತ್ತು ಯಾವ ಮಟ್ಟದ ಸಿನಿಮಾ ಆಗಬಹುದು ಅನ್ನುವ ಲೆಕ್ಕಾಚಾರ ಇಲ್ಲದೆ ಒಂದು ಹುಡುಕಾಟ ನಡೀತು. ಆ ಹುಡುಕಾಟದ ನಂತರ darshan ಅವರನ್ನ ಭೇಟಿಯಾಗಿ ಈ ಕಥೆಯನ್ನು ಹೇಳಿ ಅವರು ಒಪ್ಪಿಕೊಂಡ ನಂತರ ಈ ಕಟೆಯುವ ಕೆಲಸ ಬಹಳ ಬೇರೆಯದೇ ಆದ ಸ್ವರೂಪವನ್ನು ತೆಕ್ಕೊಳ್ತು. ನಾವು ಮೊದಲ ಆವೃತ್ತಿ ಚಿತ್ರಕಥೆ ಬರೆದಾಗ ನನಗೆ ಚೆನ್ನಾಗಿ ನೆನಪಿದೆ, ಸುಮಾರು ಮುನ್ನೂರು ಪುಟದ ಚಿತ್ರಕಥೆ ಇತ್ತು. ಇಷ್ಟು ದೊಡ್ಡ ಬೃಹತ್ ಗಾತ್ರದ ಗ್ರಂಥ, ಏನಪ್ಪ ಕತ್ತರಿಸಿದ್ರೇನೋ ಅಂತ ಮತ್ತೆ ಮತ್ತೆ ಗೆಳೆಯರು ಫೋನ್ ಮಾಡೋರು, ಹೇಗೆ ಕತ್ರಿ ಹಿಂಗೆ ಹಾಕ್ತೀರಿ, ಕತೆ ಕಂಟೆಂಟ್ ಚೆನ್ನಾಗಿದೆ, ಹೇಗೆ ಕತ್ರಿ ಹಾಕುವುದು ಅನ್ನೋದೇ ಗೊತ್ತಾಗದೇ ಇರುವ ಹಾಗೆ ಆ ತರಹದ ಬೃಹತ್ತಾದ ರಿಸರ್ಚ್ ವರ್ಕ್ ಮಾಡಿದ್ವಿ. ಚಿತ್ರಕಥೆ ಕೂಡ ತುಂಬ ಬೃಹತ್ತಾಗಿ ಆಗಿತ್ತು. ಆನಂತರ ಸಿನಿಮಾದ ಚಿತ್ರೀಕರಣ ನಡೆಯುವ ಪ್ರತಿ ಹೆಜ್ಜೆಯಲ್ಲಿ, ಮೈಸೂರಿನಲ್ಲಿ ಚಿತ್ರೀಕರಣ ಮಾಡುವಾಗ ಪಕ್ಕದ ಜಮೀನಿಗೆ ಬಿದ್ದ ಬೆಂಕಿ ಇರಬಹುದು, ಅಥವಾ ಮುಂಬೈ ಮಾರ್ಕೆಟಿನ ಚಿತ್ರೀಕರಣ ಮಾಡುವಾಗ ನಾವು ಮಳೆ ಮಳೆಯಲ್ಲಿ ಫೈಟಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದು, ಎಂಥ ಬೃಹತ್ತಾದ ವಾಸ್ತವದ ಸಹಜವಾದ ಮಳೆ ಬಂತು ಅಂತಂದರೆ ಇಡೀ ಸೆಟ್ಟು ಅಲ್ಲಾಡ ಹೋಗ್ಬಿಟ್ಟಿತ್ತು, ತಿರುಗಿ ಚಿತ್ರೀಕರಣ ಮಾಡೋದಕ್ಕೆ ಸಾಧ್ಯ ಇಲ್ವೇನೋ ಅನ್ನೋ ಹಾಗೆ. ಈ ತರಹದ ಎಲ್ಲ ವಿಶೇಷವಾದ ಹೊಸ ಅವಘಡಗಳನ್ನು ಇಡೀ ತಂಡ ಭರಿಸಿದ ಕ್ರಮ ಇದೆಯಲ್ಲ, ಅದು ಮೆಚ್ಚಿಕೊಳ್ಬೇಕಾದ್ದು. ನಮ್ಮ ಸಹ ನಿರ್ದೇಶಕರ ತಂಡ ಅಂತೂ ಹಗಲು ರಾತ್ರಿ ಕಷ್ಟಪಟ್ಟಿದ್ದಾರೆ. ಜೊತೆಗೆ ತುಂಬ ಮುಖ್ಯವಾಗಿ ನಾನು ಮತ್ತೆ ಮತ್ತೆ ಜ್ಞಾಪಿಸ್ಕೊಳ್ಬೇಕಾದ ಇಬ್ಬರಿದ್ದಾರೆ, ಅದರಲ್ಲಿ ಒಬ್ಬರು ಬಂದಿದ್ದಾರೆ, ಅವರು ವಿಶ್ವಾಸ್. ದಯಮಾಡಿ ವೇದಿಕೆಗೆ ಬರಬೇಕು ವಿಶ್ವಾಸ್. ಇವರು ನಮ್ಮ ಶಶಿಧರ್ ಅಡಪ ತಂಡದ ಹುಡುಗ. ಶಶಿ ಅವರು ಆಗ ಈಗ ಆ ಊರು ಇವರು ಸುತ್ತ ಇದ್ರು. ಅವರ ಸಂಪೂರ್ಣ ಕೆಲಸವನ್ನು ನಮ್ಮ ಜೊತೆಗೆ ನಿಂತು ನಮ್ಮ ಎಲ್ಲ ಬೈಗುಳಗಳನ್ನು ಸಹಿಸಿಕೊಂಡು ನಮ್ಮ ಮೇಲೆ ಸಿಟ್ಟು ಮಾಡಿಕೊಳ್ಳದೆ ಕೆಲಸ ಮಾಡಿದ್ದಕ್ಕಾಗಿ ವಿಶೇಷವಾದ ಧನ್ಯವಾದಗಳು.
ಇಂಥದ್ದೊಂದು ಸಿನಿಮಾ ಬಿಡುಗಡೆ ಆದಮೇಲೆ ಈ ತರಹದ ಪ್ರತಿಕ್ರಿಯೆ ಬರುತ್ತೆ ಅನ್ನುವ ಕಲ್ಪನೆಯೇ ಇರಲಿಲ್ಲ. ನಾನು ನರ್ತಕಿ ಥಿಯೇಟರ್ ಇರ್ಬೋದು, ವೀರೇಶ ಥಿಯೇಟರ್, ಹೀಗೆ ಬೆಂಗಳೂರಿನಲ್ಲಿರುವ ಸುಮಾರು ಥಿಯೇಟರ್ಗಳಿಗೆ ಹೋಗಿದ್ದೇನೆ. ಪ್ರತಿ ಥಿಯೇಟರ್ಗೆ ಹೋದಾಗ ಅಲ್ಲಿರುವ ಸಿನಿಮಾ ನೋಡಿದ ಜನ ನಮ್ಮ ಜೊತೆಗೆ ಮಾತಾಡ್ತಾರಲ್ಲ, ಆ ಮಾತಿನಲ್ಲಿರುವ ಪಾಸಿಟಿವ್ ಎನರ್ಜಿ ನಮಗೆ ದೊಡ್ಡ ಸಂತೋಷ ಕೊಡುತ್ತೆ. ಯಾವುದೇ ಸಿನಿಮಾ ತಯಾರಕರಿಗೆ ಆಗುವ ದೊಡ್ಡ ಸಂತೋಷವೇ ನೋಡಿದ ಜನ ಮತ್ತೆ ನಮ್ಮ ಜೊತೆಗೆ ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡುವಂಥದ್ದು. ಹಾಗಾಗಿ ಇಂಥದ್ದೊಂದು ಸಿನಿಮಾ ಈ ಮಟ್ಟದಲ್ಲಿ ಆಗುವುದಕ್ಕೆ ಕಾರಣವಾದ, ಮೂಲ ಕಾರಣವಾದ darshan ಅವರಿಗೆ ನಾನು ಮೊದಲು ಅಭಿನಂದನೆಗಳನ್ನು ಇಂಥ ಸಕ್ಸಸ್ ಕೊಟ್ಟಿದ್ದಕ್ಕೆ ಮತ್ತು ಧನ್ಯವಾದಗಳನ್ನು ನಿರ್ಮಾಪಕರಾಗಿ ಎರಡೂ ಬಗೆಯಲ್ಲಿ ಹೇಳೋಕೆ ಇಷ್ಟಪಡ್ತೇನೆ. ಮತ್ತು ನಾನು ಈ ಸಿನಿಮಾದಲ್ಲಿ ಭಾಳ ಜನ ನನ್ನ ಹೆಸರು ಆ ಹಾಗಿರೋದ್ರಿಂದ ನಿರ್ಮಾಪಕ ಅಂತ ಅಂದ್ಕೊಂಡಿದ್ದಾರೆ. ಆದರೆ ಮೂಲತಃ ನಾನು ಈ ಸಿನಿಮಾದಲ್ಲಿ ಸಹ ನಿರ್ದೇಶಕ ಆಗಿದ್ದೆ. ನಾನು ಸಹ ನಿರ್ದೇಶಕನ ಕೆಲಸವನ್ನೇ ಈ ಸಿನಿಮಾದ ಪೂರ್ತಿ ಮಾಡಿದ್ದೇನೆ. ತುಂಬ ಖುಷಿ ಕೊಟ್ಟ ಕೆಲಸ. ಪ್ರತಿ ವಿವರವನ್ನು ನಾವು ಗುರುತು ಹಾಕತ್ತಾ ಇದ್ವಿ. ಸೆಟ್ ಹಾಕಿದ್ರೆ ಅದರ ಅಡಿ ಎಷ್ಟು, ಎಷ್ಟಿದೆ ಹೆಜ್ಜೆ ನಡೆಯೋಕ್ಕೆ ಅನ್ನೋದ್ರಿಂದ ಹಿಡಿದು ಬಣ್ಣ ಏನಿರಬೇಕು, ಅದು ಯಾವ ಥರ ಇರಬೇಕು, ಆ ಎಲ್ಲ ವಿವರಗಳನ್ನು ಕೆಲಸ ಮಾಡಿದ ಕ್ರಮ ಸಾಮಾನ್ಯವಾಗಿ ಈ ತರಹದ ಜನಪ್ರಿಯ ಸಿನಿಮಾದಲ್ಲಿ ಇಷ್ಟೊಂದು ಸಿದ್ಧತೆ ಇಟ್ಟು ಸಿನಿಮಾ ಮಾಡುವುದು ಕಡಿಮೆ. ಆದರೆ ಇಲ್ಲಿ ಅದಾಯಿತು. ಅದಾಗುವುದಕ್ಕೆ ಈ ತಂಡ ಕಾರಣವಾಗಿತ್ತು. ಅದಕ್ಕಾಗಿ ಇಡೀ ತಂಡಕ್ಕೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತೇನೆ. ಮತ್ತು ಈ ಮಟ್ಟದ ಯಶಸ್ಸನ್ನು ಕೊಟ್ಟಿದ್ದಕ್ಕೆ ಮೊದಲು ಕನ್ನಡಿಗರಿಗೆ, ಕನ್ನಡ ಸಿನಿಮಾ ನೋಡ್ತಾ ಇರುವ ಜಗತ್ತಿನಾದ್ಯಂತ ಇರುವ ಕನ್ನಡದ ಬಂಧುಗಳಿಗೆ ವಿಶೇಷವಾದ ಧನ್ಯವಾದಗಳನ್ನು ಹೇಳ್ತೇನೆ. ದಯಮಾಡಿ ದೇವರಾಜ್ ಅವರು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತೇನೆ. yash.